ಬಿಡ್ರಿ ವೈನಿ, ವೈನಿ ಹೋಲ್ ಬಿಡ್ರಿ.
ಬಾರ ಬಾರಿ ಯವ್ವ.
ಬ್ಯಾಡ ಬರಲ್ಲ, ನಾ ಚಂದಾಗಿರ್ ನೀವೇ ಸರಿ ಹೋತಿನ.
ಅಕ್ಕಿ ಅಟ್ಟು ಸೊಕ್ಕ ಇರ್ಲಕ್ಕಾಗಿ ಯಾಕು?
ಏ ತಂಗಿ, ನಾಕ್ ಮಂದಿ ಆಜು ಬಾಜು
ಆಯ್ತು ಹೋಗ್ ಹೋಗ್ ನೀನ್ ಹೋಗು
ಹೋತೀನಿ ಹೇಳ್ರಿ ನಾ.
ಸುಮ್ಮರಿ ಇರು ಪರ್ಸು, ನಿನ್ ಕಾಲರಿ ಬೀಳ ತಮ್ಮ, ಸುಮ್ಮಿರು ಪರ್ಸು,
ಹೋಗು. ಯಾಕ್ ಯಾ ಅಲ್ರಿ, ಹೋಲ್ ಬಿಡ್ರಿ,
ಮಾಡೋದ್ ಮಾಡಿ ಈಗೇನ್ ಕಾಲ್ ಬೀಳ್ತಿ? ಸರಿ ಹೋತಿನ.
ಸುಮ್ಮಿರ ಯವ್ವ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ಪರ್ಸು, ಆಜು ಬಾಜುದವ್ರು ನೋಡಿದ್ರ ಆ ಮನಿ ಮಂದಿ ಏನತ್ತಾರ ತಮ್ಮ, ಒಳಗರೆ ಬಂದರ ಬಾರ ಯವ್ವ.
ನೋಡ್ರಿ, ಇಂತಕಿ ಇಂತ ಕಳ ಗೊತ್ತಲ್ಲ ಎಲ್ಲಾರ್ಗಿ.
ಇರ್ಲ ತಮ್ಮ ಪರ್ಸು, ನಡಿ ಅಯ್ಯಪ್ಪ, ಗಪ್ಪಾಗಿ ನಡಿ. ಬಾರ ತಂಗಿ, ಒಳಗ್ ಬಾ.
ಏನ್ ಒಳಗ್ ಕರಿತಿ ಸರಿ?
ನಾಕ್ ಮಂದಿ ಯಾರ ನೋಡಿದ್ರ ಏನತ್ತಾರ ತಂಗಿ, ನಡಿ ಒಳಗ ನಡಿ.
ಇದೆಲ್ಲ ಮಾಡಾಕ್ ಗೊತ್ತಲ್ಲ ನಿನಗ್ ಮಂದಿ ನೋಡ್ತಾರ ಅನ್ನೋದು.
ನಡಿ.
ಏನ್ರಿ ನೀ ಏನ್ ಮಾಡಾಕತ್ತೀರಿ?
ಕೆಲ್ಸ ಮಾಡತ್ತೀನಪ್ಪ ಮನೆ ಒಳಗ.
ಕೆಲ್ಸ ಮಾಡತ್ತೀರಿ, ಮತ್ತ ಅಕ್ಕಿಗಟ್ ಹಚ್ಚಬೇಕಿಲ್ರಿ ಕೆಲ್ಸಕ್ಕೆ.
ನೀವೆಲ್ಲಾ ನೌಕರಿದವ್ರು, ನಾವೆಲ್ಲಾ ಒಕ್ಕಲ್ತನ ಮಾಡ್ದವ್ರು, ನಮ್ಗೆಲ್ಲಾ ರೂಢ ತಮ್ಮ. ಏಟ್ ಮಾಡಿದ್ರ ನಮಗ್ ಏನು ಆಗಲ್ಲ, ಆಯಾಸ ಆಗಲ್ಲ ನಮಗ.
ನೋಡ್ರಿ, ನೌ ರೀ, ಇದಕ್ಕ ನೌಕರಿ ಕುರಿ ಏನ್ ಸಂಬಂಧ ಬರಲ್ರಿ. ಮನಿ ಕೆಲ್ಸ ಮಾಡಕ್ ಯಾವ ನೌಕರಿ ರೀ? ಅವಳಿಗೆ ಏನ್ ಬರ್ತೈತಿ ಅದು ಕೆಲ್ಸ ಹಚ್ರಿ ಮನಿ ಒಳಗ. ನೌಕರಿ ನಾ ಮನ್ಯಾಗ ಕೆಲ್ಸ ನಾ ಮಾಡಂಗಿಲ್ರಿ, ಅಕ್ಕಿ ಮಾಡ್ತಾರಲ್ರಿ. ನೌಕರಿ ನಾ ಹೋಗ್ತೀನಿ.
ತಪ್ಪ ಎಟ್ಟೆ ಅಲ್ಲಿ ಆಕಿ ಸಾಲಿ ಕಲ್ತಾಳ, ನಾವೇನು ಅಕ್ಷರ ಜ್ಞಾನನೇ ಇಲ್ಲಪ್ಪ ನಮಗ. ಆಕಿ ನಾಳೆ ಕೆಲ್ಸ ಹಚ್ಚಿದ್ರ ಏನ್ರ ತಪ್ಪ ತಿಳ್ಕೊಂಡ್ರ ಏನ್ ಮಾಡ್ತಿ?
ನೋಡ್ರಿ ನೀವ್ ಹೆಂಗ್ ವಿಚಾರ ಮಾಡ್ತೀರಿ ನಂಗ ಅದು ಅರ್ಥ ಆಗತ್ತಿಲ್ಲ. ನೋಡ್ರಿ, ಹೆಣ್ಮಕ್ಳ ಅಂದ್ ಬಳಕ ಎಷ್ಟೇ ಸಾಲಿ ಕಲೀಲಿ, ಒಲಿ ಓದಬೇಕು, ಕೆಲ್ಸ ಮಾಡ್ಲೇಬೇಕ, ರೊಟ್ಟಿ ಬಡಿಯಬೇಕ್ರಿ. ನೀವ್ ಯಾಕ ಹಂಗ ಯಾಕ ತಿಳ್ಕೊಳಕತ್ತೀರಿ? ಹಂಗ ತಿಳ್ಕೊಬೇಡ್ರಿ ನೀ. ನಿಮಗ್ ಏನ್ ಅನಸ್ತೈತಿ ಅಕ್ಕಿಗೆ ಹೇಳೋತ್ ಬರ್ರಿ. ಮತ್ ಏನಾಗ್ತೈತಿ, ನಾವ್ ಇಬ್ರು ಅಣ್ಣತಮ್ಮರ್ ಜಗಳ ಮಾಡೋದಾಗ್ತೈತಿ. ನೋಡಪ್ಪ, ನನ್ ಹೆಂಡತಿ ಅಷ್ಟೇ ಕೆಲ್ಸ ಮಾಡ್ಬೇಕು, ಅವ್ನ ಹೆಂಡತಿ ಏನು ಕೆಲ್ಸ ಮಾಡಂಗಿಲ್ಲ ಅಂತ ಹೇಳಿಕಿಸಿಂದ ಮತ್ ನನ್ ತಮ್ಮ ಏನಾರ ನನ್ ಜೊತೆ ಜಗಳ ಮಾಡ್ದಂದ್ರ, ನೀವು ಹೊರಗಿಂದ ಬಂದಿರ್ತೀರಿ, ನಾವು ಇನ್ ಒಂದ ಮನ್ಯಾಗ ಒಂದ ತಾಯಿಲೆ ಹುಟ್ಟಿಕಿಸಿಂದ ನಾವು ನಾಳೆ ಬರಬೇಕಾಗ್ತೈತಿ.
ನೋಡಪ್ಪ, ನಾವು ಹೊರಗಿಂದ ಬಂದ್ರುನು ಮನಿ ಒಡಂತ ಕೆಲ್ಸ ನಾ ಮಾಡಲ್ಲಪ್ಪ. ಅದ್ರ ಸಲುವಾಗಿ ಹೇಳಕತ್ತಿ ನಾನು, ಆಕಿ ಎಷ್ಟ್ ಬರ್ತದ ಅಟ್ ಕೆಲ್ಸ ಹಚ್ಕೊಂಡು ಮಾಡ್ಕೊತ ಹೋಗ್ತೀನಿ. ಮತ್ತ ನಾ ಕೆಲ್ಸ ಹಚ್ಚದ ಅಕ್ಕಿ ಸಿಟ್ಟಿಗೆ ಏರ್ಬಾರ್ದು ಅಂತ ಹೇಳಿ ಆಕಿ ಕೆಲ್ಸ ಹಚ್ಚಿಲ್ ತಮ್ಮ ನಾನು. ಮತ್ತ ನೋಡು, ಈಗ ಬಂದಿನಿ, ಈಗ ಕೆಲ್ಸಕ್ ಹಚ್ಚಾಳ, ಅಕ್ಕಿನ ಮನ್ಸಿಗೆ ಭಾವನೆ ಕೆಟ್ಟ ಬರ್ಬಾರ್ದು ಅಂತ ಹೇಳಿ ಆಕಿ ಕೆಲ್ಸಕ್ ಹಚ್ಚಿಲ್ಲಪ್ಪ ತಮ್ಮ.
ನೀವ್ ನೋಡ್ರಿ ನೀ ಹಿಂಗ ನೀವೊಂದ್ ಹೇಳುದು ನಾವೊಂದ್ ಹೇಳುದು ಮಾತಾಡ್ಕೋತ ನಿಂತ್ರ ಇದ ಅರ್ಧ ಗಂಟೆ ತಾಸ ಆಕೈತಿ. ನನಗ ಈಗ ಟೈಮ್ ಆಗೈತಿ, ಡ್ಯೂಟಿಗೆ ಹೋಗ್ಬೇಕು. ಇಲ್ಲೇ ಒಂದೂವರೆ ಆತು, ನಾ ಎರಡು ಗಂಟೆ ಅನ್ನೋದ್ರಾಗ ಅಲ್ಲಿ ಹೋಗ್ಬೇಕ ಡ್ಯೂಟಿಗೆ. ಹೋಲ್ರಿ ನಾ?
ಆಯ್ತಪ್ಪ, ಸರಿ ಸರಿ, ನಾಸ್ತೀನಿ ಹೋಗ್ತಮ್ಮ ಕೆಲ್ಸ. ಸೀಮಾ, ಏ ತಂಗಿ ಸೀಮಾ, ಇವ ಯಾಕ್ ಕೂತಿ ಯವ್ವ?
ಹಾ
ಮಾಡಾಗ್ಯದ, ಒಂದ್ ಸರಿ ಬಿ ಪರ್ಬಿ ತಕೋಕ್ ಬರ್ಲೇನು?
ತಕ್ಕೋತೀನಿ ತಗೋ, ಇದೊಂದ್ ಕೆಲ್ಸ ಕಮ್ಮಿ ಬಿದ್ದಿತ್ತು ಮಾಡ್ತೀನಿ.
ಇವ ಎಷ್ಟ್ ಸಿಟ್ಟಿಗೆ ಇರ್ತೀಯ ತಂಗಿ? ಅದ್ರ ಸಲುವಾಗಿ ನಾ ಹೇಳ್ದೆ ಅವನಿಗೆ, ತಮ್ಮಗ್ ಹೇಳ್ದೆ, ಎಷ್ಟ್ ಚಂದ ತಿಳಿಸಿ ಹೇಳ್ದೆ, ಬ್ಯಾಡಪ್ಪ ಆಕಿ ಕೆಲ್ಸ ಹಚ್ಚುದ್ ಬ್ಯಾಡ ಅಂದೆ. ನೋಡಿ ಈಗ ಎಷ್ಟ್ ಸಿಟ್ನಾಗ ಹೊಂಟ್ಲಕ್ಕಿ.
ನನ್ ಗಂಡಗ್ ನೌಕರಿ, ನನಗ್ ನೌಕರಿ ತಂದ್ ಹಾಕದಲ್ದಿ ಇವ್ರ ಕೈಲಿ ಅನಸ್ಕೊಳ್ಳೋದು ಬೇರೆ, ಮಾಡಾಕ್ಲಿಕ್ ಏನ್ ಹೋತವ? ಬರ್ರಿ ನನ್ ಗಂಡ ವಾರದಾಗ ಒಂದಿನ ಬಂದ್ರ ಕುಂದ್ರ ಕೂಡಲ್ಲ ಎಲ್ಲಿ ಒಗ್ಯಾಣ ತೆಗಿ, ಅದು ತೆಗಿ, ಮಾಡಾಗ್ಯದ ಅದಾಗ್ಯದ ದಿನ ಆಯ್ತದ. ಯಾರ್ ತೆಗಿಯವ್ರು, ಯಾರ್ ಮಾಡೋರು? ಇಟ್ಟೆಲ್ಲಾ ದುಡ್ಡು ಬಂದ್ರ ನೀವು ನೆಮ್ಮದಿಯಿಂದ ಇರಾಕ್ ಬಿಡಲ್ಲ. ಬಾ ಅಕ್ಕ ಹೊರಗ್ ಬಾ ನೀ. ಏ ಬರ್ತೇ ಇಲ್ಲ, ನಾನೇ ಬರ್ಲಿ ಹೊರಗ.
ಅಲ್ಲ, ಆಕಿಗೆರೆ ಒಟ್ಟೆ ದಮ್ ಇಲ್ಲ ಏನಿಲ್ಲ, ಬರೀ ಸಿಟ್ಟಿಗೆ ಬರ್ತಾಳ ಏನ್ರಿ ಹೇಳಿದ್ರ. ಈಗ ನಾ ಒಂದಕ್ಕ ಯಾರ್ ಹೇಳದಂದ್ರ ಮನಿ ಒಳ ಸಂಸಾರ ಮುರಿತಾವ. ಅಂತ ಕೆಲ್ಸ ಮಾಡ್ಬಾರ್ದು. ಎಷ್ಟ್ ತಾಳ್ಮೆಯಿಂದ ಇರ್ತೀನಿ ಅಟ್ ನನ್ ಸಂಸಾರಕ್ಕೆ ಒಳ್ಳೇದಾಗ್ತದ. ಯಾಕಂದ್ರ ಅವನು ಚಂತನ್ ದುಡ್ಲಿಕ್ ಹೋಗಾವ, ನಾ ತಲಿ ತುಂಬುದು, ಇವ ನನ್ನ ಗಂಡ ದುಡ್ಲಿಕ್ ಹೋಗಾವ, ನಾ ತಲಿ ತುಂಬ ದೊಡ್ಡ ಜಗಳನೇ ಆತಾವ ಇವು. ಆಕಿ ಎಟ್ಟ ಕುದ್ರಾಡಲ್ಲ, ಆಕಿ ಎಟ್ಟ ಜಗಳ ತೆಗಿಯಲಕ್ಕ. ನಾ ಏನು ಆಕಿ ಕೆಲ್ಸ ಹೇಳಲ್ಲ, ನನ್ ಕೆಲಿ ಎಟ್ಟ ಆತದ ಅಟ್ ಮಾಡ್ತೀನಿ ನಾನು.
ಸೀಮಾ, ಯಾಕ್ ನೀ ಯಾಕೆ ತೆಗಿಯಾಕತ್ತಿದ ಇಲ್ಲ? ಯಾಕೆ ಇಲ್ಲ ಏನಕ್ಕೆ?
ಹೌದಪ್ಪ, ಅಲ್ಲಿ ದುಡದ್ ಬರದ ಇಲ್ಲಿ ದುಡದ ನಮ್ಮ ಹಣಿ ಬರ.
ಹೌದವ್ವ, ವಾರದಾಗ ಒಂದಿನ ಸೂಟಿ ಇರ್ತೈತಿ ನಿಮಗ. ಬ್ಯಾಸೊತ್ತು ಮನಿಗ್ ಬಂದಿರ್ತೀರಿ, ಏನ್ ಬ್ಯಾರೆದವ್ರ ಮನಿಗ್ ಹೋಗಿರ್ತೀರಿ? ನಮ್ ಮನಿಗ್ ಬಂದು ಮತ್ ನೀವ್ ಬಂದು ಕುಂದ್ರದಲ್ಲೇ ಕೆಲಸ ಮಾಡಾಕತ್ತಾರ, ನನ್ನ ಕೆಟ್ಟ ಅನ್ಸಂಗಿಲ್ಲೇನು?
ನಿನಗ್ ಬುದ್ಧಿ ಹಂಗ ನಿನ್ ಹೆಂಡತಿ ಬುದ್ಧಿ ಇರ್ಬೇಕಲ್ಲ. ದಾಗಿಂದ ಅದು ಮಾಡು ಇದು ಮಾಡು ಹಚ್ಚಾಳ. ಒಂದ್ ಸೂಟಿ ಇದ್ರ ನೆಮ್ಮದಿದಿಂದ ನಮ್ಗ ಮನ್ಯಾಗ ಇರ್ಕೊಡಾಳ.
ಹೌದು, ಹಂಗಂದ ನಿನಗಕಿ?
ಹ್ಞೂ ಹಂಗೆ ಅಂದಾಳಕಿ.
ಹಂಗಂದಿರಂದ್ರ ಆಕಿಗ್ ನಾ ಕರೆದು ಕೇಳ್ತೀನಿ, ನೀ ಸುಮ್ಮನೆ ಏನೋ ಕೆಲಸ ಮಾಡ್ಬೇಡ ಬಾ ನೀ ಒಳಗ.
ಕೇಳ್ರಿ ಕೇಳ್ರಿ ಕರ್ರಿ ಕೇಳ್ರಿ.
ಅಲ್ಲ ಪರ್ಸು ಆಕಿಗೆ ನೀನು ಎಟ್ ವೈನಿ ಕೆಲ್ಸ ಮಾಡ್ತೀರಿ ಅಂದ, ಅದಕ್ಕ ಕೆಲ್ಸ ಹಚ್ಚು ಅಂದ ಇವ ಪರ್ಸು. ಯಾ ಮೋರ್ತ್ಲಿ ಅಂದ ಯಾರಿಗ್ ಗೊತ್ತೇವ, ಒಂದ್ ಎರಡೇ ಒಗ್ಯಾಣ ಹಾಕ ತಂಗಿ ಒಳಗ್ ಅಂದಿದ್ಕಿ ಸಿಟ್ಟಿಗೇರ್ಯಾಳ. ಇನ್ನ ಏನೇನ್ ಕದ್ಯದೋ ಏನೇನಿಲ್ಲ ಹಂಗೆ ಬಿಡಕ್ ಕಾಣ್ಸಲಿಕ್ಕೆ ದೊಡ್ಡ ಯುದ್ಧನೇ ಮಾಡಂಗ್ ಕಾಣಸ್ತಾಳ.
ಅಲ್ಲ, ನಿನಗೆ ಬುದ್ಧಿ ಐತಿ ಇಲ್ಲ?
ಅಯ್ಯ ಯಾಕ್ರಿ ಏನಾಯ್ತು, ಎಷ್ಟ್ ಸಿಟ್ಟ ಬಂದಿರ್ಲ, ಏನಾಗ್ಯದ ಅಂತದ್?
ಬ್ಯಾಸೊತ್ತು ಅಣ್ಣ ವೈನಿ ಕೊಡಿ ಮನಿಗ್ ಬಂದಿರ್ತಾರ, ಅವ್ರಿಗೆ ಅದು ಕೆಲಸ ಮಾಡು ಇದು ಕೆಲಸ ಮಾಡು ಅಂತ ಹೇಳ್ತಿರ್ತಾರ ಅವ್ರಿಗೆ.
ಇವ ನಾ ಏನು ಕೆಲ್ಸಕ್ ಹಚ್ಚಿಲ್ರಿ, ಏನ್ರ ಹೇಳಿ ಸುಮ್ ಹೇಳಿ ನೋಡ್ರಿ ನಿಮ್ ಮ್ಯಾಲ.
ಸುಮ್ಮನೆ ಯಾಕೆ ಹೇಳ್ತಾರ?
ನಾ ಏನು ಹೇಳಿಲ್ರಿ ಕೆಲ್ಸಕ್ಕ. ಮಳಿ ಬರ್ಲಾಕತ್ತ ತಂಗಿ, ಅಡಿಗೆ ಮಾಡುದದ ಒಂದ್ ಎರಡ್ ಅರ್ಬಿ ಒಳಗ್ ತಕ್ಕೊಂಬ ಅಂದಿನಿ, ಅದು ನಾನು ಮನಸಾರೆ ನಾ ಹೇಳಿಲ್ರಿ.
ನಿನ್ನ ಬಾಯಿ ಸುದ್ದಿಲ್ಲ, ಒಡ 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 ಬರೇ ಒದಾಡ್ಕೋತ ಇರ್ತೀನಿ ನೀನು ಯಾವಾಗ ನೋಡಿದಾಗ.
ನೀವ್ ನನಗ್ ಬೈಬ್ಯಾಡ್ರಿ ಪರ್ಸು ವೈನಿ ಎಷ್ಟತಿ ಕೆಲಸ ಮಾಡ್ತೇನಿ, ಅಕ್ಕಿಗೂ ಹೇಳ ಕೂತಿರ್ತಾಳ.
ನೋಡು, ಫಸ್ಟ್ ನಾ ಹೇಳಿದ್ರೆ ಕೇಳ್ತಾನ, ವೈನಿ ಕೇಳ್ತಾಳೇನು?
ಆಯ್ತಾ,
ಅಕ್ಕಿ ಬಂದಕ್ಕಿ ನಿನಕಿಂತ ಸಾಲಿ ಕಲ್ತಕ್ಕಿ, ಅಕ್ಕಿನ ಹೆಂಗ್ ಇಟ್ಕೋಬೇಕನ್ನೋದು ನಿನಗ್ ತಿಳಿತೈತಿ.
ನಾ ಏನು ಅಷ್ಟ ಅಕ್ಕಿ ಕೆಲ್ಸ ಹಚ್ಚಿ ಮಾಡ್ಸ್ಕೋಬೇಕಂತ ಖಟಕೇನ್ ಅಲ್ರಿ. ಪರ್ಸು ಹೇಳ್ಯಾನಂತ ಹೇಳಿ ಒಂದ್ ಎರಡ್ ಅರ್ಬಿ ತಂದ್ ಒಳಗ್ ಹಾಕೋ ಅಂದಿದ್ದಕ್ಕ ಅಟ್ಟೇರಿ.
ನೀ ಸರ್ದ ಕುಂದ್ರ ಅಂದ್ರು ಅವ್ರಿಗೆ ಪೆಟ್ಟ ಆಕೈತಿ ಎದ್ದು ಬಂದವ್ರಿಗೆ. ಇದು ಆಸ್ತಿ ಅವ್ರದು, ನಮ್ದಲ್ಲ.
ನೀವ್ ಅದು ಖರೇನೇ ರೀ. ನಾ ಅಕ್ಕಿ ಕೆಲ್ಸ ಹಚ್ಬೇಕಂತ ಹೇಳಿ ಮಾಡಿಲ್ರಿ ನಾ.
ನೀ ಕೆಲಸ ಹಚ್ಚು ಬಿಡು, ಪರ್ಸುಗ್ ಏನ್ ಹೇಳ್ತಿ ಹೇಳು, ಕೇಳ್ತಾನ. ಅಕ್ಕಿ ಹೇಳಿದ್ರ ಅಕ್ಕಿ ಎಟ್ಟೆ ಅಲ್ಲಿ ನಿನಕಿಂತ ದೊಡ್ಡಕ್ಕಿ, ಸಾಲ್ಯಾಗ ಸಾಲಿ ಕಲ್ತಕ್ಕಿ, ನೌಕರಿ ಮಾಡಕ್ಕಿ, ಅಕ್ಕಿಗೆ ಸ್ವಲ್ಪ ಮಾನ ಕಿಮ್ಮತ್ತ ಇರ್ತೈತಿ. ಅರಬಿ ತೆಗಿಯತ್ತೆ ಅಂದ್ರ ಅಳ್ಕೋತ್ ಕೂತಾಳಕ್ಕಿ ಹೊರಗ. ಅದ ಮಾತ್ ಬಂದ್ ಪರ್ಸು ಹೇಳಿದ್ರಂದ್ರ ನಡ್ರಿ ನೀವು ಊಟ ಅರಬಿ ಮ್ಯಾಗ ಹೊರಗಂದ್ರ ಹೋಗ್ತೇನು?
ಅಕ್ಕಿಗಿ ಎರಡ್ ಬಟ್ಟಿ ತೊಗೊಂಬಂದ್ ಒಳಗ್ ಹಾಕಂದ್ರ ಇಷ್ಟ ಮನಸ್ಸಿಗೆ ದೊಡ್ಡ ನೋವ್ ಆತಿತ್ತಂದ್ರ ನಾ ಯಾಕ್ ಅಕ್ಕಿಗೆ ಹೇಳ್ತಿದ್ದೆ ರೀ. ಇಲ್ಲಿ ಸಂಸಾರ ಇಬ್ರು ನೆಗಣ್ ಮಕ್ಳು ಇದ್ದೀವಿ, ಹರಿದು ಹಂಚಿ ಕೆಲ್ಸ ಮಾಡ್ಬೇಕಂತ ಹೇಳಿ ಅಕ್ಕಿನೂ ಸಾಲಿಗ್ ಕಲ್ಸಾಕ್ ಹೋಗೋದ್ ನನ್ಗೂ ಗೊತ್ತದ, ಅಕ್ಕಿ ಐತಾಕೊಂಡ್ ಮನ್ಯಾಗ ಇರೋದ್ ನನ್ಗೂ ಗೊತ್ತದ. ದಿನಾ ಮಾಡಿ ಮಾಡಿ ನನ್ಗೂ ಬ್ಯಾಸರ ಆಗೈತ ಅಂತ ಹೇಳಿ ಒಂದ್ ಎರಡ್ ಅರ್ಬಿ ತಂದ್ ಒಳಗ್ ಹಾಕವ ಮಾಡಾಗ್ಯದ ತಟ್ಟಿ ಅನ್ನೇನ್ರಿ. ಅದಾಗಿದ್ರ ದೊಡ್ಡ ತಪ್ಪಾಗ್ಯದ್ರಿ ಆಕಿ.
ನನ್ನ ಮುಂದೆ ತಪ್ಪಾಗ್ಯದ ಅನ್ನೋದ್ರಾಗ ಏನ್ ಉಳಿತೈತಿ? ನಡಿ, ಅಕ್ಕಿ ಮುಂದೆ ಹೇಳಿ ನಡಿ, ತಪ್ಪಾಗ್ಯದ ಇನ್ನಂದ್ರ ಇಂಥ ಅನ್ನಂಗಿಲ್ಲ ಅಂತೇಳಿ. ಅವ್ರು ಎದ್ದು ಬಂದವ್ರು ಇರ್ತಾರ, ಅವ್ರಿಗೆ ಅದು ತೆಗಿ ಇದು ತೆಗಿ ಅಂದ್ರೆ ಮನ್ಸಿಗೆ ಹತ್ತದ. ನಡಿ ಮೊದಲ್ ಬಾ, ಅಕ್ಕಿ ಹೇಳು ತಪ್ಪಾಗೈತಿ ನಂದು, ಇನ್ನ ಮನಂಗಿಲ್ಲ ವೈನಿ ಅಂತ ಹೇಳು.
ಅಲ್ರಿ, ನೀವ್ ಅಕ್ಕಿನ ಮುಂದ್ ತಪ್ಪಾಗ್ಯದತ್ತನ ಹೆಂಗ್ ಹೋಲ್ರಿ?
ಯಾಕೆ ಹೋಗಿಲ್ಲ?
ಅಕ್ಕಿನ ಕೈ ಹಿರಕಿ ನಾ ಇದ್ದೀನಿ, ಮನಿ ಇದ್ದಲ್ಲಿ ಒಂದು ಕೆಲ್ಸ ಹರಿದು ಹಂಚಿ ಮಾಡ್ತಾ ಹೋದಿರ್ತದ.
ಹದ್ದು ಹಂಚಿ ಕೆಲಸ ಮಾಡೋದು ನಿಂದು, ಅವ್ರಿಗೆ ಹೇಳಕ್ ಹೋಗ್ಬೇಡ ನೀನು. ನಿಂದೆಟ್ಟಲ್ಲ ಅರ್ಥ ಮಾಡು. ಅವ್ರು ನೌಕರಿ ಮಾಡೋರು, ಅವ್ರಿಗೆ ಕೆಲಸ ಹಚ್ಚಕ್ಕೆ ನೀ ಯಾರು? ಹೊರಸುಗ್ ಇದೇ ವಿಷಯ ಗೊತ್ತೈತಪ್ಪ ಅಂದ್ರ ನಡಿ ಮೊದಲ ಅಕ್ಕಿಗೆ. ಅಕ್ಕಿ ಮೊದಲು ತಪ್ಪಾಗ್ಯದ ಅಂತ ಕೇಳ ಅಕ್ಕಿನ.
ನೌಕರಿ ಮಾಡ್ ನೌಕರಿ ಮಾಡೋರ್ಗೆ ಮನಸ್ಸಿರ್ತದ, ನಾವ್ ದುಡೋರ್ ಮನಸ್ಸು ಇರಲ್ಲೇನ್ರಿ?
ಅದೇನು ಹೇಳಕ್ ಹೋಗ್ಬೇಡ ನನಗ, ನೀ ನಡಿ ಮೊದಲ, ಅಕ್ಕಿ ತಪ್ಪಾಗ್ಯದ ಅಂತ ಹೇಳು.
ನಾನು ನಾ ತವ್ರ ಮನಿ ಬಿಟ್ಟು ಇಲ್ಲಿ ಮನಿತನ ಬಂದ್ರು ಒಂದ್ ದಿನ ಕೂತಿಲ್ಲ, ಚಂತನ ಮಾಡುದೇ ಮಾಡೋದು.
ನೀ ನಡಿ, ಅದೇನು ಕತಿ ಹೇಳಕ್ ಹೋಗ್ಬೇಡ, ಅಕ್ಕಿ ಹೇಳು. ಅಕ್ಕಿ ಹೇಳಿ ರಮೇಶ್ ಕಳ್ಸಕ್ಕಿನ ಕರಿ ಒಳಗ ಹೊರಗುತ್ತಾಳಕ್ಕಿ.
ನಿಮ್ಮಂತೆ ಅಲ್ಲಿ ನಡ್ರಿ, ಮನಿ ಮುರಿಯಾಕ್ ನಾ ದೊಡ್ಡವ ದೊಡ್ಡವಳಿದ್ದೀನಿ, ಮರಿ ಮುಂದತ್ತ ಕೆಲ್ಸ ಮಾಡಲ್ಲ.
ಹೇಳಕ್ ಹೋಗ್ಬೇಡ, ಆಕಿನ್ ತಪ್ಪಾಗ್ಯದ ಅಂತ ಕಾಲ್ ಹಿಡಿ, ಅವಾಗ ಸಮಾಧಾನ ಆಕೈತಿ ನನಗ. ಬಾ.
ಯಾಕ್ರಿ?
ಅಲ್ಲ ಅಣ್ಣ, ಆಕಿ ಸಾಲಿ ಕಲ್ತಕ್ಕಿ, ಆಕಿನ ಹೆಂಗ್ ಮಾತಾಡ್ಬೇಕು ಅನ್ನೋದು
ಯಾಕ್ ಏನ್ ಮಾಡಾತ್ರಿ?
ಪದ್ಧತಿ ಈಕಿಗೆ ಇಲ್ಲಂದ್ರ
ಹಾ, ಏನ್ ನಡೋದ್ ಮನ್ಯಾಗ? ಏನ್ ನಡೋದ?
ಅಲ್ಲ, ಏನ್ ನಡೀತದ ಅಂತಂದ್ರ ಏನ್ ಹೇಳುದು? ಈ ಸಾಲಿ ಕಲ್ತಕ್ಕಿಗೆ ಹೋಗಿ ಕೆಲಸ ಮಾಡಂದ್ರ ಮಾಡ್ತಾಳೇನು?
ಅಲ್ಲ, ಕೆಲ್ಸ ಮನ್ಯಾಗಿದ್ದಾಗ ಎಲ್ಲರೂ ಕೆಲ್ಸ ಮಾಡಬೇಕ.
ಮಾಡ್ಬೇಕ್ತಾರ, ಮಾಡುವಂತ ಕೆಲಸ ಮಾಡ್ತಾರ, ಮಾಡ್ಲಾರ್ದಂತ ಕೆಲಸ ಯಾರು ಮಾಡಂಗಿಲ್ಲ.
ಅಲ್ಲ, ಮನ್ಯಾಗ ಮಾಡ್ಲಾರ್ದ ಕೆಲ್ಸ ಏನ್ ಇರ್ತೈತೆ ಹೇಳು?
ಏನ್ ಅರ್ಬಿ ತೆಗಿ ಅಂದ್ರೆ ದೊಡ್ಡದು, ಆಕಿ ಹೋಗಿ ಅರ್ಬಿ ತೆಗಿ ಈಕಿಗೆ ತೆಗಿಯಕ್ಕಾಗಂಗಿಲ್ಲ.
ತೆಗಿಬೇಕು. ಏಪಾ, ಮನ್ಯಾಗ ಒಬ್ರಿಗೊಬ್ರು ಕೆಲ್ಸ ಹರಿದ ಹಂಚಿ ಮಾಡ್ಕೋಬೇಕು.
ನೀ ಇಂಥದ್ ಹೇಳ್ಬೇಡ ಅಣ್ಣ. ಅಕ್ಕಿ ಸಾಲಿ ಕಲ್ತಕ್ಕಿ ಎಟ್ಟೆ ಆಗ್ಲಿ, ಈಕಿಕ್ಕಿಂತ ದೊಡ್ಡಕ್ಕಿ, ಆಕಿ ಸ್ಥಾನಮಾನ ಆಕಿ ಎಲ್ಲಿರ್ಬೇಕು ಅಲ್ಲೇ ಇರ್ತಾಳ.
ಅಂದ್ರ ನೋಡು, ಇಲ್ಲಿ ಹೇಳ ಮಾಡಕ್ ಇಲ್ಲಿ ಮನಿ ಅಂದ್ ಬಳಕ ಎಲ್ಲಾ ನಡೆಯುವ ಮನಿಯೊಳಗೆ ಎಲ್ಲಾ ಕೆಲ್ಸ ಇರತ್ತಾವ. ಏನ್ ಮಾಡ್ಬೇಕು? ಹಡದ ಹಂಚಿ ಮಾಡ್ಬೇಕು. ಅದ್ ಮನಿಯೊಳಗ ಆ ಕೆಲ್ಸ ದೊಡ್ಡದು ಈ ಕೆಲ್ಸ ಸಣ್ಣದು ಅಂತಂಗ ಇರಂಗಿಲ್ಲ.
ನೀ ಯಾವಾಗ ನೋಡು ಸಣ್ಣದ ಬರೇ ವೈನಿ ಕಡೆದ ಮಾತಾಡ್ಕೊತ ಬಂದಿ, ಹಂಗ ಇರಂಗಿಲ್ಲ.
ನೋಡಪ್ಪ, ಫಸ್ಟ್ ವೈನಿ ಅಂತಂದ್ರ ಏನು?
ಅಕ್ಕಿನೂ ವಾರ
ವೈನಿ ಅಂತಂದ್ರ ತಾಯಿ ಸಮಾನ.
ನೋಡೋಣ, ವಾರ ಪೂರಾ ದುಡುದು ದುಡುದು ಅವ್ರಿಗೆ ಸುಸ್ತಾಗಿರ್ತೈತಿ. ಒಂದ್ ದಿನ ರೆಸ್ಟ್ ಮಾಡಕ್ ಮನಿಗ್ ಬಂದವ್ರಿಗೆ ಹೆಂಗ್ ಇಟ್ಕೋಬೇಕು ಅನ್ನೋ ಪದ್ಧತ ನಮಗ್ ಗೊತ್ತಿರ್ಬೇಕದು.
ನೋಡ್ರಪ್ಪ, ಒಂದ್ ಕೆಲ್ಸ ಮಾಡು.
ಈಕಿಗೆ ಏನ್ ಗೊತ್ತೈತಿ?
ಈಗ ನಮ್ಮ ನಿಮ್ಮದಿಂದ ಜಗಳ ಆಗೋದು ಬೇಡ, ನಾವೇ ಹೋಗ್ಬಿಡ್ತೀವಿ, ನೀವು ಆರಾಮ್ ಇದ್ಬಿಡ್ರಿ.
ಬೇಡ, ಅಕ್ಕಿನ ಏನು ಮಾಡಕ್ ಹೋಗ್ಬೇಡ,
ಅಯ್ಯ, ಆ ಮಾತ ಅನ್ನಕ್ ಹೋಗ್ಬೇಡ್ರಿ, ತಪ್ಪಾಗಿದಿಲ್ಲ, ಕಾಲ್ ಹಿಡ್ಕೋತೀನಿ ನಾ.
ಹೋಗಿ ಹಿಡ್ಕೋ ಕಾಲ.
ನೀವ್ ಮನಿ ಬಿಟ್ಟು ಹೋಗ್ಬೇಡಪ್ಪ ಪರ್ಸು.
ನೀವು ಸಣ್ಣ ಸಣ್ಣಾಗ ಯಾಕೆ ಕಾಲ್ ಹಿಡಿತೀರಿ? ಅಂತ ಮಾತ್ ಯಾಕೆ ಮಾತಾಡ
ಯಾಕ ಸಣ್ಣ ಹಿಡಿಬೇಕು? ಮಾತು ಸಣ್ಣದು ದೊಡ್ಡದು ತಪ್ಪಿರಂಗಿಲ್ಲ. ಏಕೆ ಅವ್ರು ಅವ್ರು ಮಾಡಿದ್ದು, ನೀವು ಕೊಟ್ಟಿದ್ದ ಆಸ್ತಿ
ಅಲ್ಲಿ
ಪರ್ಸು, ಅಕ್ಕಿ ಸಾಲಿ ಕಲ್ತಕ್ಕೆಪ್ಪ, ನಾ ಸಾಲಿ ಕಲ್ತಿಲ್ಲ. ನಂದ್ ಬರೇ ಮನಿ ಕೆಲ್ಸ, ಕಸ ಮುಸುರಿ ಬಟ್ಟಿ ಬಾಂಡೆ ಮಾಡಕ್ಕೆಪ್ಪ ನಾನು.
ನೋಡ್ರಿ, ಹೇಳ ಮಾಡಕ್ ಕೇಳ್ರಿ ವೈನಿ, ಇಲ್ಲಿ ನೀವು ಸಾಲಿ ಕಲ್ತಿಲ್ಲ, ಆಕಿ ಸಾಲಿ ಕಲ್ ಒಂದ್ ನಿಮಿಷ ನಾ ಹೇಳ ಮಾಡಕ್ ಕೇಳು.
ಅದು ಏನೇ ಇರ್ಲಣ್ಣ, ಖರ್ಚು ಖರ್ಚು
ಈಗ ಸಾಲಿ ಕಲ್ತಿಲ್ಲ ಸರ್, ಸಾಲಿ ಕಲ್ತಾರ ಕೆಲ್ಸ ಮಾಡ್ಬೇಕಂತ ಹಿಂಗೇನಿಲ್ಲ. ಮನಿ ಕೆಲ್ಸ ಅಂದ್ರೆ ಎಲ್ಲಾರು ಮಾಡಬೇಕು, ಸಾಲಿ ಕಲ್ತಾರ ಮಾಡ್ಬೇಕು.
ಮಾಡ್ತಾರಣ್ಣ, ಮಾತಾಡಿದ್ರು ಪದ್ಧತಿ ಇರ್ತೈತಿ.
ಇಲ್ಲ ನೋಡಪ್ಪ, ನೋಡು, ನನಗಿದು ಯಾಕೋ ಸರಿ ಬರಂಗಿಲ್ಲ.
ಅದು ನೀ ಕೆಲಸ ಮಾಡತ್ತೆ ಅಂದ್ರೆ ಕೆಟ್ಟ ಅನಿಸ್ತೈತಿಲ್ಲ.
ಎಲ್ಲಾರು ಕೆಲ್ಸ ಮಾಡಬೇಕಿಲ್ಲಿ.
ಏ ಹೋಗಲ್ಲ ಅಂತ ಕಾಲ್ ಹಿಡಿ.
ಏ, ಯಾಕ್ ಯಾಕೆ ಮುಗಿಸಾಡಕತ್ತಿದಿ? ಬಾಳ ಆಯ್ತ್ಲ ನಿಂದ.
ಅಲ್ಲ,
ಅಣ್ಣ ಸುಮ್ಕೊಂಡ್ರ ಕಾಲ್ ಹಿಡಿ ಇದು ಮಾಡು, ಇದೇನದಪ್ಪ ಹೊಸ ಪದ್ಧತಿ ತೆಗಿಲಾಕತ್ತಿದಿ?
ಹೊಸ ಪದ್ಧತಿ ಇರ್ಬೇಕು ಮನ್ಯಾಗ.
ಸುಮ್ಕೊಂಡ್ರ ಎಲ್ಲಾಡ್ರಿ ವೈನಿ ಹಾ ನೋಡ್ತಂತಾರ್ರಿ.
ಇಲ್ಲ ಮ್ಯಾಲ ಹೋಗ್ಯಾರ್ತಿ ಬೈ.
ಇಟ್ಟಿ ನೋಡ್ಕೊಳ್ಳಿ, ಹಿಂಗ್ ಇಡ್ಬೇಕ್ ಇಟ್ರ.
ಏ ಸೀಮಾ, ಏ ಸೀಮಾ,
ಹಾ, ಏನಾಯ್ತ್ರಿ?
ವೈನಿ ವೈನಿಗೇನಂದಿ? ವೈನಿ ಜೊತೆ ಯಾಕೆ ಜಗಳ ಮಾಡತ್ತೀ?
ಏನು ಅಂದಿಲ್ರಿ ನಾನು.
ಹಾ, ಮತ್ತ ಅವ ಆಕಿನ ಜೊತೆ ಜಗಳ ಮಾಡತ್ತಲ್ಲ ಅವ, ಯಾಕ ಏನಂದಿ?
ವಾರದಾಗ ಒಂದ್ ದಿನ ಮನಿಗ್ ಬರ್ತೇವ್, ನೆಮ್ಮದಿಯಿಂದ ಇರ್ಗೂಡಲಾಗ್ಯಾರಿ. ಮತ್ ಏನ್ ಹೇಳ್ಬೇಕು ಅವ್ರಿಗೆ?
ಅಲ್ಲ, ನೀ ನೌಕರಿ ನೌಕರಿ ಮಾಡಾಕತ್ತಿ ಅಂತ ಎರಡು ಕೊಂಬು ಬಂದ ನಿನಗೆ.
ಮುಸ್ರಿ ತಿಕ್ಕಿ ಅಕ್ಕಿ ಆಟ ಇದು ಇದ್ರ ಮತ್ ನಮ್ಗ್ ಮಾಡೋರ್ಗೆ ಎಟ್ ಇದು ಇರಲ್ಲೇನ್ರಿ?
ಇಲ್ಲಿ ಮಾಡಬೇಕಲ್ಲ, ಮನೆ ಕೆಲಸ ಮಾಡ್ಬೇಕು, ಹೊರಗಿನ ಕೆಲಸ ಮಾಡ್ಬೇಕು. ನೀವ್ ಅಕ್ಕಿ ಕೆಲ್ಸ, ನೀ ಕೆಲ್ಸಕ್ಕೆ ಹೋಗಾಕಿ ಮನೆ ಕೆಲಸ ಮಾಡಲ್ಲ.
ವಾರದಾಗ ಒಂದ್ ದಿನ ಮನ್ಯಾಗ ಇರ್ತೇವ್ರಿ ನಾವ್, ಅಲ್ಲಿ ದುಡಿಬೇಕು ಇಲ್ಲಿ ದುಡಿಬೇಕು.
ನಿಂದ ಬಾಳ ಓವರ್ ಆಗೈತಿ ನೋಡ, ನೀನ ಮನಿ ಬಿಟ್ಟು ಹೋಗ್ಬೇಕಾಗತ್ತೆ, ಹುಷಾರಿರು. ಬಾ ವೈನಿಗ್ ಸಾರಿ ಕೇಳ ಬಾ.
ಕೇಳಂಗಿಲ್ಲ ಆಕಿ ಮುಸ್ರಿ ತಿಕ್ಕಕ್ಕಿಗೆ ನಾ ಸಾರಿ ಕೇಳ್ಬೇಕಾ? ಕೇಳಂಗಿಲ್ಲ.
ಸಾರಿ ಕೇಳಲ್ಲ ಅಂದ್ರೆ ಇವತ್ತ ನೀನ್ ಮನಿಗ್ ಹೋಗ್ಬೇಕಾಗ್ತದೆ, ತವ್ರ ಮನೆಗೆ, ಹುಷಾರಿರು.
ಆಯ್ತು ಹೋಗ್ತೀನಿ, ಕೇಳಂಗಿಲ್ಲ.
ಆಯ್ತು ನಡಿ, ಹೋಗ್ಬಾ ಹೋಗ್ಬಾ. ಬಾಳ ಸೊಕ್ಕಾಗೈತಿ ನಿನಗ.
ಆಯ್ತು ಇರ್ರಿ ನೀವೇ ಚಂದಾಗಿ, ಹೋಗ್ತೀನ.
ಆಯ್ತು ಹೋಗು, ಇದು ಬಾಳ ಆಗೈತಿ. ಬಡ ಬಡ ನಿನ್ ಏನ್ ಅರ್ಬಿದ ಎಲ್ಲ ತಗೊಂಡು ರೈಟ್ ಹೇಳಿ ಇವತ್ತು ತಗೋ ನಿನ್ ಅರ್ಬಿ ನಡಿ.
ಏ ಪರ್ಸು ಯಾಕ ತಮ್ಮ? ಏ ತಂಗಿ ನಿಂತು, ಏ ತಂಗಿ ಬಾ.
ಸುಮ್ ವೈನಿ ಸುಮ್ಕೊಂಡ್ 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 ಹೋಲ್ ಹೋಲ್ ಹೋಲಿ
ಯಾಕ ಪರ್ಸು?
ಇವ್ರನ್ನೆಲ್ಲ ಎಲ್ಲಾ ಮಾಡೋ ಹಚ್ಚಿ ಬೆಂಕಿ ಹತ್ತಿ ಕೂತಿದಿ ಕುಂದ್ರ ಸುಮ್ನಿರ್ರಿ.
ಹಾ ಹೋಲ್ ಹೋಲ್ ಸುಮ್ಕೊಂಡ್ರಿ ವೈನಿ, ಹೋಲ್ ಬಿಡ್ರಿ, ಹೋಲ್ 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 ಬಿಡ್ರಿ, ಹೋಲ್ ಹೋಲ್ ಬಿಡ್ರಿ.
ಏ ತಮ್ಮ, ಏ ತಮ್ಮ, ತಮ್ಮ ಕರಿ. ಬಾರಪ್ಪ ಬಾ, ನಿನ್ ಕಾಲರ್ ಬೀಳ ಪರ್ಸು, ಮನಿ ಸಂಸಾರ ಹೊಡಿಬೇಡ ಯಪ್ಪ, ಕರಿ ಯಪ್ಪ.
ಹಾ ಸುಮ್ಕೊಂಡ್ ಹೋಲ್ ಬಿಡ್ರಿ, ಹೋಲ್ ಹೋಲ್ ಹೋಲಿ
ಏ ತಂಗಿ ಬಾರೇ ಯವ್ವ,
ವೈನಿ, ಹೋಲ್ ಬಿಡ್ರಿ ವೈನಿ, ವೈನಿ ಹೋಲ್ ಬಿಡ್ರಿ.
ಬಾರ ಬಾರೇ ಯವ್ವ.
ಬ್ಯಾಡ ಬರಲ್ಲ ನಾ, ಚಂದಾಗಿರ್ ನೀವೇ ಸರಿ ಹೋತಿನ.
ಅಕ್ಕಿ ಅಟ್ಟು ಸೊಕ್ಕಿರ್ಲಕ್ಕಾಗೆ ಯಾಕು?
ಏ ತಂಗಿ, ನಾಲ್ಕ್ ಮಂದಿ ಆಜು ಬಾಜು
ಆಯ್ತು ಹೋಗ್ ಹೋಗ್ ನೀನ್ ಹೋಗು
ಹೋಗ್ತೀನಿ ಹೇಳ್ರಿ.
ಸುಮ್ಮನೆ ಇರು ಪರ್ಸು, ನಿನ್ ಕಾಲರ್ ಬೀಳ ಆತನ ಸುಮ್ಮನಿರು ಪರ್ಸು,
ಹೋಗು. ಯಾಕೆ ಯಾ ಅಲ್ರಿ, ಹೋಲ್ ಬಿಡ್ರಿ
ಮಾಡೋದ್ ಮಾಡಿ ಈಗೇನ್ ಕಾಲ್ ಬೀಳ್ತಿ? ಸರಿ ಹೋತಿನ.
ಸುಮ್ಮನಿರು ಯವ್ವ.
ಹೋಲ್ ಬಿಡ್ರಿ ಹೋಲ್ ಬಿಡ್ರಿ.
ಪರ್ಸು ಆಜು ಬಾಜುದವ್ರು ನೋಡಿದ್ರ ಮನಿ ಮಂದಿ ಏನತ್ತಾರ ತಮ್ಮ, ಒಳಗರೆ ಬಂದರ ಬಾರ ಯವ್ವ.
ನೋಡ್ರಿ ಇಂತ ಇಂತ ಗೊತ್ತಲ್ಲ ಎಲ್ಲಾರ್ಗಿ.
ಇರ್ಲ ತಮ್ಮ ಪರ್ಸು, ನಡಿ ಅಯ್ಯಪ್ಪ, ಗಪ್ಪಾಗಿ ನಡಿ. ಬಾರ ತಂಗಿ ಒಳಗ್ ಬಾ.
ಏನ್ ಒಳಗ್ ಕರಿತಿ ಸರಿ?
ನಾಲ್ಕ್ ಮಂದಿ ಯಾರ ನೋಡಿದ್ರ ಏನತ್ತಾರ ತಂಗಿ, ನಡಿ ಒಳಗ ನಡಿ.
ಇದೆಲ್ಲ ಮಾಡಕ್ ಗೊತ್ತಲ್ಲ ನಿನಗ್ ಮಂದಿ ನೋಡ್ತಾರ ಅನ್ನೋದು.
ನಡಿ ಪರ್ಸು, ಹಂಗಲ್ಲ ತಮ್ಮ, ಮನಿ ಇದ್ದಲ್ಲಿ
ವೈನಿ ನೀವು ಸುಮ್ ಕೊಡ್ರಿ, ನಡಿ ಒಳಗ್ ನಿಂದ ಐತಿ.
ಸುಮ್ಮಿರು ಆಯ್ ಪರ್ಸು, ನಾ ಹೇಳ್ತೀನಿ ಕೇಳ ಪರ್ಸು, ನಿನ್ ತಮ್ಮ ಪರ್ಸು ಸುಮ್ಮಿರು, ಇದನ್ ಮಾತು ಕೇಳ ಪರ್ಸು, ಮನಿ ಸಂಸಾರ ಹೊಡಿತದೋ ತಮ್ಮ, ಮನಿ ಬಿಟ್ಟು ಹೋದ್ಲಂದ್ರ ನೂರ್ ಮಂದಿ ನೂರ್ ಮಾತಾಡ್ತಾರ ತಮ್ಮ.
ಸುಮ್ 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 ಸುಮ್ಬಿಡ್ರಿ, ನೀವು ಸುಮ್ಬಿಡ್ರಿ ಸುಮ್ಬಿಡ್ರಿ, ನೀವು ಸುಮ್ಕೊಂದಿರಿ ವೈನಿ, ಸುಮ್ಕೊಂದಿರಿ. ನಿಮ್ ಮಾತು ಇಲ್ಲಿ ತನ ಕೇಳೇನ ಇಲ್ಲಿ ಸುಮ್ಕೋತೀನಿ ಈಗ. ಸುಮ್ಕೊಡ್ರಿ ಈಗ ನೋಡ್ರಿ, ಇನ್ ಮ್ಯಾಗ ಇನ್ ಮ್ಯಾಗ ನೋಡ್ರಿ. ಹಾ
ಪರ್ಸು ನನ್ ಮಾತ್ ಕೇಳ್ತಿದ್ರೆ ಹೇಳ್ತೀನಿ ತಮ್ಮ, ಇಲ್ಲಾಂದ್ರ ಹೇಳ್ದೆ ಇಲ್ಲ ಹೋಗ್ಬಿಡ್ತೀನಿ ಒಳಗ.
ನೋಡ್ರಿ ವೈನಿ, ನೀವು ಬ್ಯಾರೆ ವಿಷಯದಾಗ ಏನ್ ಬೇಕಾದ್ ಹೇಳ್ರಿ, ನಾ ಕೇಳ್ತೇನ. ಆದ್ರ ಅಕ್ಕಿನ ಬದಲಾಗ ನೀವ್ ಏನ್ರಿ ಹೇಳಿದ್ರು ನಾ ಏನು ಕೇಳಾಕ್ ಹೋಗುದಿಲ್ಲ.
ತಮ್ಮ ನಮ್ಮ ಮನ್ಯಾಗ ತಮ್ಮ ಗುಣ ಇರುದೇ
ಅಕ್ಕಿನ ಗುಣ ಹೆಂಗದ ಅನ್ನೋ ಗೊತ್ತೈತ್ರಿ. ಅಕ್ಕಿಗೆ ನೌಕರಿ ಮಾಡ್ತನ ತಂದ ಎರಡು ಕೊಂಬು ಬಂದವ್ರ ಅಕ್ಕಿಗೆ. ಮಾತಿಗೊಮ್ಮಿ ಬರೇ ನಿಮ್ಗ್ ಜಗಳಕ್ ಬರ್ತಾಳ
ಇರ್ಲಿ ಬಿಡು ತಮ್ಮ ಪರ್ಸು, ನಂದ್ ಏನ್ ಕೆಲ್ಸದಪ್ಪ ಮನ್ಯಾಗ, ಅದೇ ಕೆಲ್ಸ ಮಾಡ್ಕೋತೀನಿ ನಾನು.
ನೋಡ್ರಿ. ಅದೇನೋ ನನಗ್ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ. ನೀವೆಷ್ಟು ಕಷ್ಟ ಪಡ್ತಿರ್ಲ ಈ ಮನಿ ಸಲುವಾಗಿ, ಆಕಿನೂ ಅಷ್ಟ್ ಕಷ್ಟ ಪಡ್ಬೇಕು. ಇಲ್ಲ ಅಂತಂದ್ರ ಇಲ್ಲ ಅಂದ್ರ ಸೀದಾ ಅವ್ರ ತವ್ರ ಮನಿಗ್ ಹೋಗ್ಬೇಕು.
ಅದೇ
ಅದೊಂದೇ ರೀ.
ಅದ್ರ ಸಲುವಾಗಿ ಬಡ್ದಾಡ್ಕತೀನಿ ಪರ್ಸು, ನಾ ಹೇಳದರೆ ಕೇಳು, ನಾ ಹೇಳದರೆ ಕೇಳು ತಮ್ಮ, ಹೇಳದರೆ ಕೇಳು.
ನೀವು ನೀವು ನೋಡ್ರಿ, ಅಕ್ಕಿ ಮನಿ ಒಡ್ಯಾಕ್ ಬಂದಳ ಆಕಿ, ತಿಳ್ಕೊರಿ ನೀವು.
ಇಲ್ಲ ಆಕಿ ಒಬ್ಬ ಕೊಡಿದ್ರ ಮನಿ ಒಡಲ್ ತಮ್ಮ. ಈಗ ನಾ ಈಗ ಹೊರಗ್ ಹಾಕ್ದಂದ್ರ ನನ್ ಮೇಲೆ ಬರ್ತದ ಗುಣ. ಮನಿ ಇದ್ದಲ್ಲಿ ಜಗಳ ಇರುವೆ, ಮನಿ
ಅವ್ನ್ ಹೇಳ್ತೇನ್ ತಗೋರಿ, ನಾ ಅವ್ನ್ ಹೇಳ್ತೇನೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಮನಿ ಇದ್ದಲ್ಲಿ ಜಗಳ ಇರುವೆ ತಮ್ಮ.
ಅಕ್ಕಿ ಕೇಳ್ರಿ, ಸರಿಯಾಗಿ ಕೇಳ್ರಿ. ಒಂದ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ರ ಇರುವತ್ ಹೇಳ್ರಿ, ಇಲ್ಲ ಅಂದ್ರ ಇವತ್ತ ಹೋಗ್ಬೇಕ್ ಅಕ್ಕಿ ಹೊರಗ್, ಮನಿ ಹೊರಗ್.
ಏ ತಮ್ಮ, ಆಕಿ ಸಾಲಿ ಕಲ್ತಾಳ, ಸಣ್ಣ ಹುಡುಗಿದ ಬುದ್ಧಿ ಇಲ್ಲ, ನಾವು ಉತ್ರಿಂಗಿ ಮಾಡುದು.
ವೈ ನೀ ನಿಮಗ್ ಹುಚ್ಚಿರೈತಿ, ಸಾಲಿ ಕಲ್ತಾರ ಸಾಲಿ ಕಲ್ತಾರ ನಿಮಗ್ ಹುಚ್ಚಿರೈತಿ.
ಇಲ್ಲ ತಮ್ಮ, ಚಂತನ ಅದು ಸುಳ್ಳು ಬರ್ತದ ತಮ್ಮ.
ಸಾಲಿ ಕಲ್ತಾರ ಏನ್ ಜಗದಾಗ ಯಾರು ಕೆಲ್ಸ ಮಾಡಂಗಿಲ್ಲನ್ರಿ?
ತಮ್ಮ ಅದ್ರ ಮೈ ಅದಕ್ಕೆ ಎತ್ತಲ್ಲ, ಕೆಲಸ ಹ್ಯಾಂಗ ತಮ್ಮ ಆಕಿಗೆ?
ಕರೆಕ್ಟ್ ಅದ್ರ ಮೈ ಅದಕ್ಕೆ ಎತ್ತಂಗಿಲ್ಲಲ್ರಿ.
ಹ್ಮ್
ನೋಡ್ರಿ, ತಿಂದು ತಿಂದು ಎಷ್ಟ ದಪ್ಪ ಆಗ್ಯಾಳ. ಅದಕ್ಕ ಆಕಿ ಕೆಲ್ಸ ಹಚ್ಚಕಿನ್ ಸಣ್ಣ ಮಾಡ್ರಿ.
ಅದ್ರ ಶರೀರ ಗುಣನೇ ಹಂಗ ಆತಮ್ಮ, ನಾ ಹಾಕಿದ್ದಕ್ಕ ಆಗಿಲ್ಲ ಅದಕ್ಕ.
ಕೆಲ್ಸ ಹಚ್ರಿ, ಮನ್ಯಾಗ ಕೆಲ್ಸ ಹಚ್ರಿ. ತಿಂದು ತಿಂದು ಉಬ್ಬಿ ಹೊಡಿಲಕ್ಕಾಗ್ಯಾಳ. ಬಾಕಲ್ದಾಗ ಹಾಯಿಲ್ಲ ನಾಳೆ. ನೀವು ತಿಳ್ಕೊರಿ ಇದನ್ನ.
ಅದ್ರ ಮೈ ಅದಕ್ಕೆ ವಜ್ಜದ ತಮ್ಮ,
ನೀವು ಇದ್ ಮಾತ್ ಹೇಳ್ಬೇಡ್ರಿ.
ಅದ್ರ ಮೈ ಅದಕ್ಕೆ ವಜ್ಜದ.
ಆಕಿಗೆ ಕೆಲ್ಸ ಹಚ್ತಿರೋ ಇಲ್ಲ
ಹಾ, ನೀವ್ ತಂದಾಕೆ ನೀವ್ ತಂದಾಕ್ಯಾರ ನನ್ ತವ್ರ ಮನೆ ನಾ ತಿಂದಮ್ಮಗೆ ನೀವ್ ಹಾಕಿರ ಅಂತಂದು.
ಗೊತ್ತೈತಿರೋ. ಮದ್ವೆ ಹೋಗಿತ್ತ ಮೊದಲ್ ಹೆಂಗಿದ್ ಗಾಳಿ ಬಿಟ್ರೆ ಹಾರ್ಕೊಂಡ್ ಹೋಗ್ಬಿಡ್ತಿದ್ದಿ. ಈಗ ನೋಡ್ ಹೆಂಗಾಗಿ ಇಲ್ಲಿ ಬಂದ್ ಬಳಕ ನೀ ದಪ್ಪ ಆಗಿದ್ದು.
ಏನ್
ಒಟ್ಟ ಜಗಳ
ಏನಿಲ್ಲ,
ಹಾ ವೈನಿ ಸುಮ್ಕೊಂಡ್ರಿ.
ಮಾಡ್ಬೇಡ ಪರ್ಸು, ನಿನಗ್ ಹೇಳ್ತೀನಪ್ಪ, ಒಟ್ಟ ಜಗಳ ಮಾಡ್ಬೇಡ ಪರ್ಸು.
ನಾ ಇಟ್ಟು ದಿವಸ ಸೈಲೆಂಟ್ ಆಗಿದ್ದರಿ, ಅದಕ್ಕ ಅಕ್ಕಿ ಬಾಳ್ ನಡಸ್ತಿದ್ಲು.
ಮಾಡೋದೆಲ್ಲ ಮಾಡಿ ಈಗ
ಈಗ ನೋಡ್ರಿ ಆಕಿಗೆ, ಈಗ ನೋಡ್ರಿ ಹೆಚ್ಚಿಗೆ ಮಾತಾಡಂಗಿಲ್ಲ.
ಪರ್ಸು ಮಾತಾಡೋದ್ ತಪ್ಪು ತಮ್ಮ.
ಮನಿಗ್ ಬಂದಿ ಹೆಚ್ಚಿಗೆ ಮಾತಾಡಂಗಿಲ್ಲ. ವೈನಿಗೆ ನೀ ಸರಿಯಾಗಿ ಕಿಮ್ಮತ್ ಕೊಟ್ಟಿದ್ದಿ ಮನಿಯೊಳಗ ಇರು, ಇಲ್ಲಪ್ಪ ಅಂತಂದ್ರೆ ಈಗ ಹೆಂಗ್ ಬ್ಯಾಗ್ ತಗೊಂಡ್ ಹೋಗಿದ್ಲೆ ಹಂಗೆ ಹೋಗೇ ಬಿಡುದು. ಈಗ
ಬ್ಯಾಡ ತಂಗಿ, ಬ್ಯಾಗ್ ತಗೊಂಡ್ ಹೋಗುದು ಬ್ಯಾಡ. ಮನಿನ್ ಗಂಡನ್ ಮನಿ ಅದ, ನಾ ಯಾಕ್ ಹೋಗ್ಲತ್ತ ಕೇಳ ತಂಗಿ ಅವ್ನಿಗೆ.
ಹೋಗು ಹೋಗು ಅಂದ್ರೆ ಎಲ್ಲ ನಾನು ಮಾಡ್ಕೊಂಡ್ ಬಂದಕ್ಕಿದೀನಿ, ಇರ್ತೀನಿ ಇಲ್ಲೇ.
ಎಲ್ಲಿ ಹೋಗ್ಲಿ ಅಂದ್ರ ನಿಮ್ಮ ಅಪ್ಪನ ಮನಿಗೆ ಹೋಗು.
ಯಾಕೋ ಹೋಗ್ಬೇಕ್ ಅಪ್ಪನ ಮನಿಗ್ ಹೊಲಕ್ ಬಂದಿಲ್ಲ ನಾ ಇಲ್ಲಿ.
ಏ ಹುಚ್ಚ, ಅಕ್ಕಿ ಹೆಂಗ ಅಪ್ಪನ ಮನಿಗ್ ಹೋಗ್ತಾಳ?
ಹಾ
ಅಕ್ಕಿನೂ ಕಟ್ಕೊಂಡ್ ಬಂದಾಳ, ನಾನು ಕಟ್ಕೊಂಡ್ ಬಂದೀನಿ.
ಆಯ್ತು, ಕಟ್ಕೊಂಡ್ ಬಂದಿರಿಲ್ಲ. ಈ ಮನಿಗ್ ಇಬ್ರು ಸೊಸ್ಯಾರ.
ಹಾ ಹ್ಞೂ ತಮ್ಮ.
ಈ ಮನಿಗ್ ಬರುವಂತ ಕೆಲಸಗಳನ್ನ ಇಬ್ರು ಹರಹಂಚಿ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಇರ್ತಿದ್ದಿ ಇರು. ನಮ್ ವೈನಿ ಹಿರೇಕಿ, ಆಕಿ ಏನ್ ಹೇಳ್ತಾಳ ಆಕಿನ ಮಾತು ಕೇಳ್ಕೊಂಡು ಇರ್ತಿದ್ದಿ ಇರು. ಇಲ್ಲಪ್ಪ ಅಂತಂದ್ರ ಇವತ್ತ ನೀ ಹೋಗೇ ಬಿಡುದು.
ಯಪ್ಪ, ಅದಕ್ಕ ಕೆಲಸ ನೀಗಲ್ಲ ಪರ್ಸು, ಚಂತ ನಾವ್ ಹೊರಗ್ ದುಡ್ದು ಬಂದ್ ಮನ್ಯಾಗ ಹೆಂಗ್ ದುಡ್ಡು ತಿನ್ಬೇಕಪ್ಪ?
ವೈನಿ ನೀವೇನ್ರಿ ಕೆಲಸ ನಿಗಂಗಿಲ್ಲ ತಿಂಗಳ ಆಕಿನ
ನಾ ಎಲ್ಲಾ ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ತೀನಿ ಪರ್ಸು, ನಿಮ್ಗ್ ಒಟ್ಟ ಕಿವಿಗೆ ಹಾಕಲ್ಲ.
ಒಂದ್ ತಿಂಗಳೊಳಗ ಆಕಿನ ಮೈ ಎಳಿಬೇಕು ನೋಡ್ರಿ, ನಿಮ್ಮಂಗ ಆಗ್ಬೇಕಿ. ಅದೇನೋ ಗೊತ್ತಿಲ್ಲ ಹಂಗ
ಹೆಂಗ್ ಆತಾಳ ಪರ್ಸು?
ಯಾಕಂದ್ ಎಲ್ಲಾನು ಕಳ್ಳಿಲ್ಲ ಕಾಜಿಲ್ಲ, ಬರೀ ಅತ್ತಿಗೆ ಅತ್ತಿಗೆ ಅತ್ತೆ ಏನ್ ಹೇಳ್ತೀರಿ ಅತ್ತಿಗೆ ನೀವು?
ಕೆಲ್ಸಕ್ಕ. ಹಾ
ಬ್ಯಾಡ್ ನಡಿಯೋ ಪರ್ಸು, ಎಲ್ಲಿ ಜಗಳ ತಕ್ಕೋತಿ ನಡಿಯೋ ತಮ್ಮ ಒಳಗ.
ವೈನಿ ನೀವು ಹುಚ್ಚಿದ್ರೆ ಶಾಣೆ ಅದಿರು.
ಯಪ್ಪ ಅನ್ನ
ಎಷ್ಟು ಹೇಳಾಕತ್ ದೊಡ್ಡತ್ರ ಹೇಳಾಕತ್, ಒಟ್ಟ ನಿಮ್ ಬಾಯಿ ನಿಂದ್ರಸಾವಲ್ಲಾಗಿರಿ. ಮಾತಿಗೆ ಮಾತ್ ಮಾತಿಗೆ ಮಾತ್ ಬೆಳ್ಸಾಕತ್ತೀರಿ
ತಮ್ಮ, ಮನಿ ಸಂಸಾರ ಒಡ್ಯಾದ್ ನನಗ್ ಇಷ್ಟ ಇಲ್ಲ ತಮ್ಮ, ಅದ್ರ ಸಲುವಾಗಿ ಹೇಳಕತ್ತೀನಿ ನಿನಗ್ ನಾ.
ನೋಡ್ರಿ. ಆಕಿ ಮನಿಗ್ ಬಂದಿದ್ದ ಮನಿ ಇಂತ ಒಡಿಲಕ ಬಂದಳಕಿ. ನಿಮ್ಗೆ ಅರ್ಥ ಆಯ್ತ್ರಿ? ನೀವ್ ಹೇಳಿದ್ದು ಏನ್ ಹೇಳ್ತೀರಿ?
ಹ್ಞೂ ತಮ್ಮ, ಮನಿ
ಒಂದ್ ಅರ್ಬಿ ತೆಗಿ ಅಂತ ಅರ್ಬಿ ತೆಗಿಯತ್ತ ಜಗಳ್ರೆ ಹೋಗಿ ಬೀದಿ ಮ್ಯಾಗ ನಿಂತು ಒದರಾಡೋ ಮಾತುಗಳ ಇವೆಲ್ಲ
ಇಲ್ಲ ತಮ್ಮ, ಅದಕ್ ಬುದ್ಧಿನೇ ಐತಿ, ಅದ್ ಏನ್ ಹೇಳುದು ಹೇಳ ಪರ್ಸು.
ಇಲ್ರಿ. ಆಕಿ ನಿಮ್ ಮಾತು ಕೇಳಿದ್ಲ ಈ ಮನ್ಯಾಗ ಇಲ್ರಿ. ಇಲ್ಲ ಅಂದ್ರ ಆಕಿ ಡಿವೋರ್ಸ್ ಮಾಡ್ತೇನ್ರಿ, ಹೇಳ್ತೇನ್ರಿ ಆಕಿ.
ಯಪ್ಪ ಮಾತಾಡ್ಬೇಡ ಓ ತಮ್ಮ.
ನಿನಗ್ ನಮ್ಮ ಮೊಯ್ನಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಇರೋದು ಆಗ್ತೈತೋ ಇಲ್ಲೋ?
ಯಾಕೆ ಏನಾತ್ರಿ ಈಗ?
ಈಗ ಇರೋದು ಆಗ್ತೈತೋ ಇಲ್ಲೋ ಅಷ್ಟೇ ಹೇಳ ನನಗ.
ಇಲ್ಲ, ಆಗಲ್ಲ,
ಆಗುದಿಲ್ಲ ನಿನಗ ನನಗ ಡಿವೋರ್ಸ್ ನಡಿ, ಹೋಗ್ ನಡಿ ಹೋಗ್.
ಹಂಗ್ ಮಾಡ್ಬೇಡ್ರಿ. ನಾನು ಆಕಿನ್ ಜೋಡಿ ಒಪ್ಪಂದ್ ಮಾಡ್ಕೊಂಡ್ ಚಂದಾಗಿ ಇರ್ತೀನಿ ತಗೋರಿ.
ಮೊದಲ ಈ ಬುದ್ಧಿ ಬಂದಿತ್ತು ಈಗ ಇಷ್ಟೆಲ್ಲ ಆಗ್ತಿತ್ತು.
ಇರ್ಲಿ ಹೇಳ್ರಿ,
ಕಾಲಿಡಿ ನಮ್ಮ ಮೊಯ್ನಿ ಕಾಲಿಡಿ, ಓ ಕಾಲಿಡಿ, ಕಾಲ್ ಹಿಡಿದು ಈ ಮನ್ಯಾಗ ಇರೋದು. ಇಲ್ಲಪ್ಪ ಅಂತಂದ್ರ ಹೋಗೋದು ಅಷ್ಟೇ.
ಚಂದಾಗಿ ಮಾಡ್ಕೊಂತಿರ್ತೇನಿ, ಕಾಲ್ಗೆ ಹಿಡೋದಿಲ್ಲ ಏನಿಲ್ಲ.
ತಪ್ಪಾಗೈತಿ ಹೇಳು, ತಪ್ಪಾಗೈತಿ ಹೇಳು, ಕೈ ಮುಗಿದು ತಪ್ಪಾಗೈತಿ ಕಾಲಿಡಿ.
ಹುಚ್ಚ, ಕಾಲ ಕೈ ಎದಕ್ ಬೀಳ್ತಿ?
ವೈನಿ ಸುಮ್ಕೊಂಡ್ರಿ, ನಿಮ್ಮ ಮಾತು ಕೇಳಿ ಕೇಳಿ ನನಗ್ ಸಾಕಾಗ್ಯದ
ನಾನು ಹಿಂಗ್ಯಾಕ್ ಮಾಡ್ತೇವ ಪರ್ಸು?
ನೋಡ್ರಿ. ನೀವೆಷ್ಟು ಕೆಲಸ ಮಾಡ್ತೀರಿ ಆಕಿನೂ ಅಷ್ಟ್ ಕೆಲಸ ಮಾಡಬೇಕು. ಇದು ಮಾತ್ ನೀವು ಬಾಳ ಹೇಳಿ ನಾನು ಸುಮ್ಕೊಂಡ್ರಿ. ಇಡೀ ಕಾಲ ಇಡೀ ಕಾಲ.
ಯವ್ವ ಕಾಲ್ ಹಿಡಿಬೇಡವ್ವ, ಕಾಲ್ ಹಿಡಿಬೇಡ ಯವ್ವ, ಬ್ಯಾಡ ಪರ್ಸು.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಇರ್ಲಿವ್ವ, ಚಂದಾಗಿ ಇರುನ್ರಿ. ಹ್ಮ್ ಕೈ ಇರ್ಲಿವ್ವ, ನಾನು ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ತೀನಿ. ಸಂಸಾರ ದೊಡ್ಡ ಮನಿತನ, ಜಗಳ ಮಾಡಿ ಸಂಸಾರ ಮುರಿಯೋದು ಬ್ಯಾಡವ್ವ. ನಿನಗ್ ಮಾ ಕೆಲ್ಸ ಆದ್ರ ಮಾಡು, ಅಲ್ಲಿಕ್ ಬಿಡು, ನಾ ಎಲ್ಲಾ ಮಾಡ್ಕೋತೀನಿ.
ವೈನಿ, ಇಲ್ಲಿ ನೋಡ್ರಿ, ಇಲ್ಲಿ ಹೇಳ ಮಾಡಕ್ ಕೇಳ್ರಿ.
ಸುಮ್ಮನೆ ಪರ್ಸು.
ಇನ್ನು ಮ್ಯಾಗ ಎಲ್ಲಾ ಕೆಲ್ಸ ಈಕಿನೇ ಮಾಡ್ಬೇಕು. ನೀವು ಕುರ್ಚಿ ಮ್ಯಾಗ ಕುಂದ್ರಿ. ಇನ್ನು ಈ ಸಣ್ಣ ಆಗ್ಬೇಕಿ ಹಂಗ ಕೆಲ್ಸ ತೋರಕಿನ್ ಕಡೆಯಿಂದ.
ಆಯ್ತು ಅಪ್ಪ. ಹ್ಞೂ ಅಂದ್ರ ಒಂದಿನ ಮುಂದ್ ಹೋಗ್ತದೆ ಪರ್ಸು. ನಡಿ, ಒಳಗ್ ನಡ್ರಿ, ಕೈ ಕಾಲ್ ಮಾರಿ ತಕೋರಿ. ಇವತ್ತರ ಒಂದಿನ ಸೂಟಿ ಅದ್ ನಡ್ರಿ, ನೆಮ್ಮದಿಯಿಂದ ಮಕ್ಕೊಂಡ್ ನಡ್ರಿ ಒಳಗ.
ನೋಡ್ರಿ, ಇನ್ನು ಮ್ಯಾಗ ಒಟ್ಟ ಕೆಲಸ ಮಾಡ್ಬೇಡ್ರಿ. ಮಾತ್ ಕೊಡ್ರಿ, ನಂಗ್ ಮಾತ್ ಕೊಡ್ರಿ, ಮಾತ್ ಕೊಡ್ರಿ, ಮಾತ್ ಕೊಡ್ರಿ, ಮಾತು ಕೊಡ್ರಿ, ಮಾತು ಕೊಡ್ರಿ, ಮಾತು ಕೊಡ್ರಿ, ಮಾತು ಕೊಡ್ರಿ, ಮಾತು ಕೊಡ್ರಿ, ಮಾತು ಕೊಡು,
ಮಾಡಲ್ಲ, ಮಾಡಲ್ಲ ಯಪ್ಪ ಪರ್ಸು, ಮಾಡಲ್ಲ. ಏನ್ ಮಾಡ್ತೇ ಯಪ್ಪ? ಮಾತು ತಗೊಂಡ್ ಏನ್ ಮಾಡ್ತೀಯ ಪರ್ಸು? ಇಂಥ ಸಂಕಟ ಸಿಗಿಸ್ಬಲ್ಲಿವ ಪರ್ಸು ನನಗ.
ಮಾತು ಕೊಡ್ರಿ. ನೀ ನಮ್ಮ ವೈನಿ ಜೊತೆ ಜಗಳ ಮಾಡ್ಲಕ್ ಮಾತ್ ಕೊಡು, ಮಾತ್ ಕೊಡು.